ಅಯ್ ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತ ಬರ್ರಿ. ಇವಾಗ ಎರಡು ಬುತ್ತಿ ಬಂದಾವ. ಇದು ಒಬ್ಬರ ಬುತ್ತಿ ಡೈಲಿ ಬರ್ತೈತೆ. ನಾ ಎಂದು ಬಂದಿನಿ ಊರಿಗೆ ಅಂದಿಂದ ತಂದು ಕೊಡ್ತಾರೆ ರೀ ಇವರು. ಇವರು ಇವ್ರನ್ನ ಕರ್ಕೊಂಡು ಊಟ ಮಾಡ್ಬೇಕಂದ್ರೆ ಪಾಪ ಮನೆಯೊಳಗೆ ರೈತರು ಅದಾರಲ್ಲ, ಆಳುಗಳು ಬರ್ತಾವೆ, ಹಾಗಾಗಿ ಕರ್ಕೊಂಡು ಊಟ ಮಾಡೋಕ್ಕಾಗಲ್ಲ, ಕೊಟ್ಟವ್ರನ್ನ ಇಟ್ಟು ಹೋಗ್ಬಿಡ್ತಾರೆ. ಹಾಗಾಗಿ ಇವ್ರದ್ದು ನೋಡ್ರಿ ಇದು ರೊಟ್ಟಿ ಅವ್ರೆಕಾಳು ಪಲ್ಯ. ಮುಂಜಾನೆ ಒಂದು ರೊಟ್ಟಿ ತಿಂದೀನಿ ರೀ, ಒಂದು ಅವ್ರೆಕಾಳು ಪಲ್ಯ ಹಚ್ಕೊಂಡು ತಿಂದೀನಿ. ಇನ್ನೂ ನಾಲ್ಕು ರೊಟ್ಟಿ ಉಳ್ದಾವ, ಇವ್ರದ್ದು ಪಲ್ಯ ಸ್ವಲ್ಪ ಅದ. ಈ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಮಜ್ಜಿಗೆ, ಮೊಸರು ಒಬ್ಬರು ಬತ್ರಿ ಇದು. ಮತ್ತು ಇದು ಒಬ್ರದ್ದು ನೋಡ್ರಿ, ಇವಾಗ ಕೊಟ್ಟು ಕಳ್ಸಿದಾರೆ ಅನ್ನ, ಸಾಂಬಾರು, ಪಲ್ಯ, ಜೋಳದ ರೊಟ್ಟಿ. ಇವ್ರೊಬ್ರು ಕೊಟ್ಟು ಕಳ್ಸ್ಯಾರ ನೋಡ್ರಿ. ಇದು ಮಸ್ತ್ ಮಸ್ತ್ ಅದ ನೋಡ್ರಿ. ಯಾರಿಗೆ ಜೋಳದ ರೊಟ್ಟಿ ಸಜ್ಜಿ ರೊಟ್ಟಿ ಅಂದರೆ ಇಷ್ಟ ಅವರೆಲ್ಲ ಬಾಗಲಕೋಟೆಗೆ ಬರ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತ. ಇವಾಗ ಟೈಮ್ ಎರಡು ಗಂಟೆ ಆಗ್ಯದ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲ, ನಾನು ಚೆನ್ನಾಗಿದ್ದೀನಿ ನೋಡ್ರಿ. ಇಲ್ಲಿ ಎರಡು ಬುತ್ತಿ ಬಂದವ್ರಿ ಇಲ್ಲೇ. ಬರ್ರಿ ಏನೇ ತಂದಾರ ತೋರಿಸ್ತೀನಿ. ಇದೊಂದು ಮನೆ ಬುತ್ತಿ ಇದು. ಇದು ಒಬ್ಬ ಅವ್ವ ಅಂತ ಕೊಟ್ಟೋಗ್ಯಾರ ಇಲ್ಲಿ ನೋಡ್ರಿ. ಅನ್ನ ಬದ್ನಿಕಾಯಿ ಪಲ್ಯ ಏನೋ ಇದ್ದಂಗೆ ಐತ್ರಿ ಇದು. ಅನ್ನ ಸಾರು. ಇದೊಂದು ಮನೆ ಬತ್ರಿ, ಮೊಸರು ಪಲ್ಯ ಕೊಟ್ಟಿದ್ದಾರೆ. ನೋಡ್ರಿ ಮಸ್ತ್ ಮಸ್ತ್ ಜೋಳದ ರೊಟ್ಟಿ ಅದ ನೋಡ್ರಿ ನಮ್ಮ ಕಡೆ. ಜೋಳದ ರೊಟ್ಟಿ ರೊಟ್ಟಿ ಕೊಟ್ಟಾರ್ರಿ. ರೊಟ್ಟಿ ಪಲ್ಯ ಅನ್ನ ಸಾಂಬಾರು ಒಬ್ರು ಕೊಟ್ಟಾರ್ರಿ. ಒಬ್ರು ರೊಟ್ಟಿ ಪಲ್ಯ ಮೊಸರು ಮಜ್ಜಿಗೆ ಒಬ್ರು ಕೊಟ್ಟಾರ್ರಿ. ಇದು ಮುಂಜಾನೆ ಒಂದು ರೊಟ್ಟಿ ತಿಂದೀನಿ ಪಲ್ಯ ಹಚ್ಕೊಂಡು. ಮಸ್ತ್ ಮಸ್ತ್ ಸಜ್ಜಿ ರೊಟ್ಟಿ ಅದ ನೋಡ್ರಿ. ಯಾರಿಗೆ ಬೇಕು ಸಜ್ಜಿ ರೊಟ್ಟಿ ಬರ್ರಿ ಬಾಗಲಕೋಟೆಗೆ. ಮಸ್ತ್ ಸಜ್ಜಿ ರೊಟ್ಟಿ ಅದಾವ.
ಹಾಂ, ಇವ ನಮ್ಮವ್ವ ಬಂತು ನೋಡ.
ಹ್ಞೂ.
ಇಲ್ಲಿ ಬಾ, ಒಳಗೆ ಇಲ್ಲೇ ಬಾ.
ಚಪಾತಿ ತಿನ್ನಿದ್ರ ಮ್ಯಾಗ.
ಏನು ತಂದಿ?
ಚಪಾತಿ.
ಇಲ್ಲಿ ಬಾ, ತೋರ್ಸ್ ಬಾ.
ನಿಂದ್ರ ಬರ್ತೀನಿ. ಸಾಕು ಮಾಡ್ತಾಯಿ.
ಮತ್ತೆ ಏನು ತಂದಾಳ ನಮ್ಮ ಅವ್ವ ನಾ ಕೇಳಾತನ.
ಚಪಾತಿ ತಿನ್ನಗ ಮೆತ್ತಗೆ.
ಮೆತ್ತಗ ಚಪಾತಿ ತಿಂದ್ಯಾ?
ಹ್ಞೂ. ಊಟ ಮಾಡ್ಕೊಂಡು ಒಗ್ಯಾಣ ಮಾಡ್ಕೊಂಡು.
ಇನ್ನೂ ಇದ ಊಟ ಮಾಡಿ ಎರಡು ಬೂತಿ ಬಂದಿದ್ದು.
ಅಯ್ಯೋ ಹೌದು, ಸಾ ಇವಕ್ಕೆ ನಮ್ಮ ಹೊರ್ಕೆ ಮಾದಾಪನ ಐತೆ ಅಂತ ತಿಂದರು ಬಂದು.
ಹ್ಞೂ.
ನಾಳೆಗೆ ಏನಾತ ಅಂದ್ರೆ ತಮ್ಮಾರ್ಗೆ.
ನಾಳೆಗೆ ಊರಿಗೆ ಹೋಗ್ತೀನಿ, ಬುಧವಾರ ತೊಗೊಂಬಾ.
ಹಾಂ, ನೋಡು, ಇಲ್ಲಿಕಂದು ಯಾವ ಹುಡುಗರು ಬಂದು ಕೊಡು.
ಯಾಕ ಅವ್ರಿಗೆ ಕೊಡು, ನಾ ತಿತ್ನ ಸಂಜಿಂದಾಗ.
ಹೂವು ಬಿಡಿ ಹೂವು ಬೇಸತ್ತ.
ನೋಡ್ರಿ, ಅಜ್ಜಿ ರೊಟ್ಟಿ ತಂದೈತಿ ಪಾಪ ಭಕ್ತಿಯಿಂದ. ಬಡವದಾಳ, ಆದರೂ ಕೂಡ ನಂಗೆ ತಿನ್ನಿಸ್ಬೇಕಂತ ಎಷ್ಟು ಆಸೆ ನೋಡು. ಊಟ ಮಾಡ್ತಾನೆ, ಹಚ್ಕೊಡ್ಲಿ?
ವಾಲ್ಯವ್ವ, ಏನು ಅಲ್ಯವ.
ಹಾಂ, ಯಾಕ?
ಏನು ಅಲ್ಯವ, ಊಟ ಮಾಡ್ಕೊಂಡು.
ಇಲ್ಲಿ ರೊಟ್ಟಿ ಪಲ್ಯ ಐತಿ, ಬುತ್ತಿ ಬಂದೈತಿ.
ಏನು ಬೇಡವ್ವ.
ಹಾಂ, ಒಂದು ರೊಟ್ಟಿ ತಿನ್ಲಾ?
ಬೇಡ. ವಾಲ್ಯವ್ವ, ನಿನ್ನ ಜೀವನ ನಡ್ಸಾಕತ್ತಿತ್ತ.
ಹೌದನಾ?
ಹ್ಞೂ. ಇನ್ನು ಮತ್ತೆ ಹೋಗ್ತೀರೇನ್ರಿ?
ಹಾಂ, ಮತ್ತು ನಾಳೆ ಸೋಮವಾರ ಹೋಗಿ ಮಂಗಳವಾರ ಬರ್ತೀನಿ.
ಹಾಂ, ಇನ್ನು ಶ್ರಾವಣ ತಿಂಗಳು ಬಂದ್ವಲ್ರಿ ಆಗ್ಯಾರ.
ಬಂತ ಮತ್ತೆ ಅಲ್ಲಿ ಒಂದು ಊರಿಗೆ ಪುರಾಣ ಹೇಳಿಸ್ಕೊಳಕ ಹೇಳ ಹೇಳಕ್ಕೆ ಹೇಳಿಸ್ಕೊಂದಿನಿ.
ಹಾಂ ಹಾಂ ಹಾಂ, ಬೇಸತ್ತ ಬೇಸತ್ತ.
ಪುರಾಣ ಹೇಳಕ್ಕೆ ಹೊಕ್ಕಿನಿ ಮತ್ತೊಂದು ಊರಿಗೆ.
ಹ್ಞೂ.
ಅಮಾಸ್ ದಿನ ಹೊಕ್ಕಿನಿ ಸಂಜೆ ಮುಂದೆ.
ಹಾಂ, ಅಮ್ಮ ಬುಧವಾರ ಬರ್ತೀವಿ.
ಹಾಂ, ಇಲ್ಲ, ಸೋಮವಾರ ಹೋಗಿ ಮಂಗಳವಾರ ಬರ್ತೀನಿ.
ಯಾ. ಹಾಂ
ಬುಧವಾರ ಒಂದಿನ ಇರ್ತೀನಿ, ಬೇಸ್ತಾರ ಅಮಾಸೆ ಆಕತಿಲ್ಲ, ಅಮಾಸ್ ದಿನ ಸಂಜೆ ಮುಂದೆ ಬರ ಹೊಕ್ಕಿನಿ.
ಹಾಂ ಹಾಂ, ಮಂಗಳವಾರ ಇವು ಹಾಲು ಊದಾಕತ್ತ.
ಆವಾಗ ಆವಾಗ ಇರಂಗಿಲ್ಲ.
ಇರು.
ಇರಂಗಿಲ್ಲ.
ಹ್ಞೂ, ಉಂಡೆ ತಂದು ನಾಳೆ.
ಯಾವಾಗ ತರ್ತಿ ಉಂಡಿ?
ಕಾಚ.
ನೋಡಿ, ನಮ್ಮ ಅಮ್ಮನ ವಿಡಿಯೋ ಮಾಡಾತನ.
ಹ್ಞೂ ಹ್ಞೂ ಹ್ಞೂ, ಆರಾಮದಿ.
ಆರಾಮದಿ ಇಲ್ಲಮ್ಮ? ಹ್ಞೂ.
ಹ್ಞೂ, ನೀನು ನನ್ನ ನೆನಪನ ಆಗಿ ಚಿಂತಿ.
ಸ್ವರ್ಗಿ ಸ್ವರ್ಗಿ ಭಾಳ. ಎದ್ರ ಚಿಂತೆ? ಆರಾಮ್ ಇರು, ಎದ್ರ ಚಿಂತೆ ಮಾಡ್ತೀಯ?
ಹೊಲನ ಬರಬಾರ್ದು ಅವ್ರದ್ದು. ಮತ್ತು ಮೊನ್ನೆ ಹಂಚ್ಕೊಂಡು ನಾನು ಅಂದೆಲ್ಲ ಅವ್ರದ್ದು ಮತ್ತು ಎರಡು ಎಕರೆ ಹೊಲ ಬಿಟ್ಟಾರ.
ಹ್ಞೂ ಹ್ಞೂ
ಮತ್ತು ಮುದುಕಿ ಸಾವು ಮಾಟ ಕೊಡ್ತಾರೆ.
ನಿಮ್ಮವ್ವ ಆರಾಮದ ಇಲ್ಲ ಅಮ್ಮ?
ಹ್ಞೂ ಹ್ಞೂ ಆರಾಮ್ದಾರ ಆರಾಮ.
ಹ್ಞೂ
ಶೇಂಗಾ ಒಂದು ತರೀನಿ ನಾನು ಶೇಂಗಾ.
ಹಾಂ, ಶೇಂಗಾ ಇದ್ರದನ್ನ ಬುಧವಾರ ತರುವಂತ ಏನು ಕೊ ಸಾ ನೋಡಿ ಇಲ್ಲಿ ನೋಡಿ ಇಲ್ಲಿ ಐತಿ ಇಲ್ಲಿ ಹೋತ
ಹ್ಞೂ. ಇಲ್ಲಿ ಅಯ್ಯೋ ಒಂದು ಬೆಕ್ಕು ಇತ್ತು ರೀ ಮೊನ್ನೆ ಅದಕ್ಕಾಗಿ.
ಬೆಕ್ಕ ಐತ್ ಕರೆ ಸಾಕಾರ ಯಾರು ನಾನ ಹೊಕ್ಕಿನಿ ಸತ್ ಹೋಗತ್ತದ ಪಾಪ.
ಇಲ್ರಿ ಒಂದು ಬೆಕ್ಕ ಆ ನಮ್ಮ ಅಣ್ತಂಬ್ರ ಲಗ್ನದಾಗ ಬಂತು ರೀ ಅದು.
ಹ್ಞೂ ಹ್ಞೂ
ಬರಾನ ಇಷ್ಟ ಐತ್ರಿ ಅದು ಏನು ಚಂದ ಐತಿ. ನಾವ ಸಾಕೀವಿ ಅದು ಚುಗಾನ ಮಂಜಪ್ಪ.
ಹ್ಞೂ
ಅದು ಎಲ್ಲಿ ಹೋತಾನ ಅಲ್ಲೇ ಹಿಂಗೆ ಹೋತಂಗೆ ಇಲ್ಲಿ ಇಲ್ಲ ಇಲ್ಲ.
ಇತ್ತತ್ ಬಾ ಹಾಸ್ಯಾಕ ಕುಂದ್ರ ಹೊಲಸಕ್ಕ. ಹ್ಞೂ
ಅಲ್ಲ ಶೇಂಗಾ ಒಯ್ಯಲೆ ಅಂದರು ನಾ ಬಿಟ್ಟು ಬಂದೆ.
ಏನು ಕೊಡ್ತಂದೆ ಏನು ಹಂಗೆ ಯಾರ ಕೊಟ್ಟದ್ದು?
ಇಲ್ಲ, ಅವನಿವು ತಮ್ಮನ ಏನು ತಮ್ಮ ಕೊಟ್ಟಿದ್ನು. ಒಂದು ಪುಟ್ಟಿ ಅಷ್ಟು ಕೊಟ್ಟಾನ ಕೊಟ್ಟಾನ. ಜಳ ಎಟ್ಟು ಆಕೈತ್ರಿ ಅಮ್ಮಾರ.
ಓ ಜಳ ಭಾಳ ಐತವ ಯಮ್ಮ, ಏನು ಮಾಡೋದ?
ಹ್ಞೂ ಘಟಾಪುರ. ಹ್ಞೂ ಅಲ್ಲಿ ಅಂದ್ರೆ ಅಯ್ಯ ಆಕೆ ಹೆಸರು ಹೇಳು ಅಂದ.
ಹ್ಞೂ
ಯಾವ್ದು ಮಠದಾಗಿರ್ತಾಳೆ ಅಮ್ಮಾರು ಅಂತಂದ.
ಹ್ಞೂ
ನಾ ಹುಬ್ಬಳ್ಳಿ ಅಂದ. ಅಲ್ಲಿ ಹುಬ್ಬಳ್ಳಿ ಅಲ್ಲ ಇತ್ತಾಗ ಐತೆ ನೋಡು ಅಂತ ನಾನು ಇನ್ನೊಮ್ಮೆ ಕೇಳ್ಕೊಂಬರ್ತೀನಿ ಅಂತಂದೆ. ಆಕೆ ಭಾಳ ಆಕೆ ನಮ್ಮ ಊರಿಗೆ ಇಲ್ಲಿ ಬ ಟಮ್ ಟಮ ಇಲ್ಲಿ ಯಾರು ಟಮ್ ಪಟ್ ಪಟ್ ಯಾರು ತರ್ಗಿಸಲ್ರಿ ಇಂಥ ಅಡಿಗೆ ಐತ್ರಿ.
ಹ್ಞೂ ಹ್ಞೂ
ಕಣ್ಣುಡಿ ಅನ್ನ ತೊಗೊಂಬಂದ ಭಾಳ ಆಕೆ.
ತಮ್ಮನ ಮಕ್ಳು ಆರಾಮದ ಇಲ್ಲ? ತಮ್ಮ ತಮ್ಮನ ಮಕ್ಳು
ಹ್ಞೂ ಆರಾಮ್ದಾರ. ಎರಡು ಗಂಡು ಅದಾವ, ಒಂದು ಹೆಣ್ಣು ಐತೆ.
ಹ್ಞೂ
ಆಕೆ ಇನ್ನೂ ಸಣ್ಣಾಕಿ ಹರಿದಿಲ್ಲ
ಹ್ಞೂ
ಹರಿದಿಲ್ಲ.
ಏ ಯಾರ ಮುಂದೆ ಹೇಳಿ ಕಳಿಸಿದ್ನೇ ಅಪ್ಪ? ನಾಗಪ್ಪನ ಮುಂದೆ, ಗೌರಿ ನಾಗಪ್ಪ
ಹ್ಞೂ ನಾಗಪ್ಪನ ಮುಂದೆ. ಹ್ಞೂ ಅದ ಗೌರಿ ನಾಗಪ್ಪ ಅಲ್ಲೇ ನಮ್ಮ ಮನೆ ಅಂತಕ.
ಎಲ್ಲಮ್ಮ ಭಾಳ ತಿಳಿಯಪ್ಪ ಜೀವನ ಸಾತೈತಿ ಅಂತಂದೆ.
ಹ್ಞೂ ನಮ್ಮ ಮನೆ ಅಂತಕ ಐತ್ರಿ ಮನೆ.
ಹ್ಞೂ
ಅಲ್ಲೇ ಕರಿಯಮ್ಮ ಗುಡಿ ಅಂತಕ ಐತ್ರಿ ನಮ್ಮ ಮನೆ.
ಹ್ಞೂ ಹೇಳಿದ ಹೇಳಿದನ?
ಹ್ಞೂ ಹ್ಞೂ ಹೇಳಿ ಏ ಅತ್ತಿ ನೀನು ಚಂದ ಮುಂದೆ ಇದ್ದಿದ್ದಿಲ್ಲ ಅತ್ತಿ ಕದ ಹಾಕಿದ್ರಿ ಅಂದ.
ಹ್ಞೂ
ಹೌದಪ್ಪ ಕದ ಹಾಕಿದೆವು ನಾವು ಹೊಲಕ್ಕೆ ಹೋಗಿದ್ದು ನೆನ ಕಟ್ಗೆ ಆಕೆ ಅಮ್ಮ ಇದಕ್ಕೆ ಹೋಗಿದ್ದವು ಹೊಲಕ್ಕೆ ಹೋಗಿದ್ದವು ಇದಕ್ಕೆ ಸೆರಗು ತಂದ ಅಂತ ನಾನು ಅಮ್ಮಾರ ನೆನೆಸ್ತಾರೆ ಅತ್ತಿ ಅಂತಂದು.
ಹ್ಞೂ
ಯಪ್ಪ ಏನು ಹೋಗ್ತೇವ ಆಕೆಗೆ ಅಂತಂದು ನಾ ಉಂಡೆ ಪಂಡಿ ಇನ್ನೂ ಮಾಡಿಲ್ಲವ್ವ ಅಂದ ಮಾಳಮ್ಮ.
ಹ್ಞೂ
ಶೇಂಗಾರು ಒಯ್ಯಾಕಂತ ನಾ ಬಿಟ್ಟು ಬನ್ನಿ ನಾಳೆ ಬುಧವಾರ ದಿನ ತಂದ್ರಂತ.
ಹ್ಞೂ
ಅವೇನ ಚಲೋ ಅದ ಅಮ್ಮಾರ.
ಹ್ಞೂ ಚಲೋ ಅದಾವ.
ಹ್ಞೂ ಹುರ್ಕೊಂಡು ತಿನ್ನಾಕಂತಾರ.
ಹ್ಞೂ ಹಾಂ
ಮಂಗ್ಳವಾರ ಹೋಯ್ತಿಯಲ್ಲ,
ಹಾಂ ಮಂಗ್ಳವಾರ ಬರ್ತೀನಿ.
ಮಂಗ್ಳವಾರ ಬರ್ತೀಯಾ?
ಹ್ಞೂ
ಹ್ಞೂ ಬಂದು ಅಯ್ಯ ಮಂಗ್ಳವಾರ ಬಂದ್ರೆ ಉಂಡು ಬರ್ತಾಳೆ ಇಲ್ಲಿ ಮುದಿವ.
ನಾ ಬುಧವಾರ ಬೆಸ್ತಾರ ಹೊಕ್ಕಿನಿ,
ಎಂತ? ಹ್ಞೂ ದೇಸ್ತಾರ ಅಮಾಸಿ.
ಅಮಾಸ್ ದಿನ ಮಧ್ಯಾಹ್ನದಾಗ ಹೊಕ್ಕಿನಿ.
ಹ್ಞೂ
ಹ್ಞೂ ಅಲ್ಲೇ ಒಂದು ಊರಾಗ ಪುರಾಣ ಹೇಳಕ್ಕೆ ಹಿಡ್ದೀನಿ.
ಹ್ಞೂ ಹೋಗಿ.
ಹೆಂಗೆ ಇಲ್ಲಿ ನಿಮ್ಮ ಊರಾಗ ಹೇಳ್ತಿದ್ನಲ್ಲ ಹಂಗೆ ಶ್ರಾವಣದಾಗ ಬೇರೆ ಕಡೆ ಹಿಡ್ದನ, ಅಲ್ಲಿ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬರಲಿಲ್ಲ ಅಂದ್ರೆ ಇಲ್ಲೇ ಹೇಳ್ತಿದ್ನಿ.
ಹ್ಞೂ ಇಲ್ಲಿ ಯಾರು ಕೊಡ್ತಾರೋ ಮಂದಿ?
ಏನು ಕುಡಿದ್ರು ಜನ ಒಂದು ವರ್ಷ ಏನಿಲ್ಲ, ಯಾರು ಕುಡಿದ್ರು ಅಷ್ಟ ಒಂದು ಹತ್ತು ಹದಿನೈದು ಇಲ್ಲ.
ಯಾರು ಕುಡಿ ಮಾಡ್ಕೊಂಡಿರ್ತಾರೆ.
ಆ ತಲೆಗೆ ಮೊನ್ನೆ ಮಸ್ ಕರಿದು ಹಚ್ಕೊಂಡೆ, ಇದು ಕಲಿ ಕೂತ್ಬಿಟ್ಟೈತಿ, ಹೋಗ್ವಲ್ತದ.
ಹ್ಞೂ ಹ್ಞೂ ಹಾಂ, ಹೋಗಿರ್ರಿ, ಹೋಗೋದಿಲ್ಲ ಯಾರು.
ಒಂದು ಕ್ರಮೇಣ ಹೋಗೈತಿ.
ನಾನು ಇಲ್ಲಿ ಯಾರು ಕುಡುದಿಲ್ಲ ರೀ ಅಮ್ಮಾರ. ಯಾ ಹುಡುಗರ್ನ ಬಾಯ್ ಮಾಡ್ತಾವೆ, ಓಡ್ಯಾಡ್ತಾವೆ ಹುಡುಗರು, ನೋಡಿಲ್ಲ ಹ್ಯಾಂಗೆ ಮಾಡ್ತಾವೆ.
ಹ್ಞೂ ನೋಡ್ರಿ, ಅಜ್ಜಿ ಹೆಸ್ರ ಎಲ್ಲಮ್ಮ, ಇವ್ರ ಹೆಸ್ರ. ಭಾಳ ಸಮಾಧಾನ ವ್ಯಕ್ತಿ, ಅಷ್ಟೇ ಒಳ್ಳೆ ವ್ಯಕ್ತಿ. ನಾ ಅಂದ್ರೆ ಅಷ್ಟು ಪ್ರೇಮ ನೋಡ್ರಿ ಈ ಅಜ್ಜಿಗೆ. ನಾ ಬಂದು ನಾನು ಸುದ್ದಿ ತಿಳಿಸಿದ್ರೆ ಸಾಕು ಬಡಿವಿದಾಳೆ. ಆದರೂ ಕೂಡ ತನಗೆ ನೀಗಿದಟ್ಟು ರೊಟ್ಟಿನೋ ಪಲ್ಯನೋ ಚಪಾತಿಯೋ ಏನಾರ ಒಂದು ಮಾಡ್ಕೊಂಡು, ಚುನ್ಮರಿ ಇದ್ರೆ ಚುನ್ಮರಿ ಮಾಡ್ಕೊಂಡು, ಈ ತನಗೆ ಈ ಮನ್ಯಾಗ ಏನು ಇರ್ತೈತಲ್ಲ ತೊಗೊಂಡು ಪ್ರೀತಿಯಿಂದ ಬರ್ತಾಳೆ ನೋಡ್ರಿ ತಿನ್ನಿಸ್ಬೇಕಂತೇಳಿ. ಭಕ್ತಿನ ದೊಡ್ಡದಲ್ರಿ, ಅದು ಏನೋ ಕೊಡಲಿ, ಅದು ಭಕ್ತಿಯಿಂದ ಪ್ರೀತಿಯಿಂದ ಕೊಟ್ಟದ್ದ ಒಂದು ಅದ ಒಂದು ದೇವ್ರಿಗೆ ಮುಟ್ತದೆ ಅಂತಾರಲ್ಲ ಹಂಗೆ. ಅಳಿಲು ಸೇವೆ ಅಂತಾರಲ್ಲ, ಭಾಳ ಅಂದ್ರೆ ಭಾಳ ನನ್ನ ಮ್ಯಾಗ ಇಷ್ಟ ರೀ. ನಾ ಬಂದನಂತ ಹೇಳಿದ್ರೆ ಸಾಕು ನೋಡ್ರಿ, ಬಂದು ಬಿಡ್ತಾಳೆ ಅಜ್ಜಿ. ಕೆಸರು ಎಲ್ಲವಮ್ಮ ಎಲ್ಲ ನಡಕ್ಕೆಲ್ಲ ಜನ ಏನು ಕರೀತಾರೆ, ಪುಟಾಣಿ ಅಮ್ಮ ಪುಟಾಣಿ ಅಮ್ಮ ಅಂತ ಕರೀತಾಳೆ.
ಹ್ಞೂ ಹ್ಞೂ ನಮ್ಮ ನಮ್ಮ ಅಮ್ಮನ ಕರ್ದಾಳ್ರಿ ನಡ್ಬಾರ್ಕ, ಅದ ರೂಢ ಬಿದ್ದೈತೆ.
ಪುಟಾಣಿ ಅಮ್ಮ ಅಂತ ಯಾಕೆ ಕರೀತಾರಮ್ಮ ನೀನು?
ನಮ್ಮ ನಾಗಪ್ಪನು ಹಂಗೆ ಅತ್ತಿ ಅತ್ತಿ ಅಂತಾನ.
ಹ್ಞೂ ಹ್ಞೂ ಪುಟಾಣಿ ಅಂತ ಕರೀತಾರ.
ಹಾಂ, ಇಲ್ರಿ ಇಲ್ರಿ, ನಮ್ಮ ಅಮ್ಮನ ಹುಡುಗಾಟ ಮಾಡ್ಯಾಳ್ರಿ ನಮ್ಮ ಅಮ್ಮ.
ಪುಟಾಣಿ ತಿಂತಿದ್ದೇನೆ ಸಣ್ಣಕ್ಕಿದ್ದ ಭಾಳ ಹುರ್ಗಡ್ಲಿ.
ಮತ್ತು ಮುದ್ಕಪ್ಪನು ಏ ಪುಟಾಣಿ ಬಾ ಇಲ್ಲಿ ಅಂತಿದ್ನ.
ಈ ಅಜ್ಜಿ ಯಾರಿಗೆ ಯಾರಿಗೆ ಇಷ್ಟ ಆಯಿತು ಪ್ಲೀಸ್ ಈ ವಿಡಿಯೋ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿರಿ.
ಹ್ಞೂ
ಅಮ್ಮ ಯಾರಿಗೆ ಇಷ್ಟ ಆದಲ್ಲ ಅವ್ರು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಬರೀ ವಿಡಿಯೋ ಇಷ್ಟಕ್ಕೆ ಆ್ಯಂಡ್ ಮಾಡ್ತೀನಿ.
ಹ್ಞೂ ಹ್ಞೂ ನಾ ಕರಂದ್ರಿನ ನಮ್ಮ ಗಂಡ್ಮಕ್ಳು, ನಮ್ಮ ಊರು ಗಂಡ್ಮಕ್ಳು ಬರೇ ಪುಟಾಣಿ, ಏ ಪುಟಾಣಿ ಅಲ್ಲಿ ಒದರ್ತಾರೆ ನೋಡು ಶರಣಮ್ಮಗಳು, ಹೋಗು ಅಂತಂತಾರೆ.
ಹಾಂ
ಮಾಡಿ ಒಬ್ಬಾಕೆ ಮಾಡಿ ಇಲ್ಲಿ ಒಬ್ಬಾಕಿ ಶರಣಮ್ಮ ಬಂದಾಳ್ರಿ.
ಹ್ಞೂ
ಆಕೆಗೆ ಇವ ನಮ್ಮ ಶರಣಮ್ಮನ ಬಂದಾಳೇನೋ ನೋಡಿ ಬರೋಗ್ಲಿ ಅಂತ. ಇವ ಬೇರೆ ಶರಣಮ್ಗೆ ರೊಟ್ಟಿ ಓದ್ ಕೊಟ್ಟು ಬಾ ನಾನು ಆಕೆ ಅದ ಯವ್ವ ಅಂತ ನಾ ಅಂತೇನಿ.
ಅದಕ್ಕೇನಾಕತ್ ಕೊಟ್ರ ನನ್ಗೆ ಕೊಡ್ಬೇಕಂತ ಏನೈತಿ.
ಕಪ್ಪ ದಮ್ಮ ಅದಾಳ, ನಾಲ್ಕು ರೊಟ್ಟಿ ಒಂದು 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 ಆಕೆ ಶನಿವಾರ ಬಂದಿದ್ದಳು ರೀ ಆಕೆ.
ಎಂದ ಬಂದಿದ್ಲ ಈಗ ಮೊನ್ನೆ
ಈಗ ಎರಡು ದಿನ ಆತರ ಆಕೆ ಬಂದು.
ಇಲ್ಲಿ ಬಂದ್ಗಳ?
ಹ್ಞೂ, ಇಲ್ಲ ಅಲ್ಲಿ ಬಂಕ್ದಾಗ ಹೊರಗೆ ಕುಂತಾಳೆ.
ಹ್ಞೂ
ಕುಂತ ಕೆಮ್ಮಿ ಅಂತ ಇದು ಜೋಳಿಗೆ ಹಾಕ್ಯಾಳ ಬಡಗಿ.
ಯಾರು ಬಂದಿದ್ರು ನನ್ಗೆ ಗೊತ್ತಿಲ್ಲ.
ಹಂಗೆ ಬಂದು ಬಂದು ಹೋಕಾರ್ರಿ ಅವ್ರು ಯಾರನ ಬಡಗಿಲ್ಲ ಏನು ಜೋಳಿಗೆ ಕರ್ಕರ್ ಮುಂಡ್ಯಾರ ನೋಡಲೆ ಜೋ ಜೋಗ್ಯಾರನ ಅಂತ ನಮ್ಮವ್ವ.
ಹ್ಞೂ
ಇಲ್ಲಿ ಮಾರ್ಗತಿ ಅದಾರ ಕೊಟ್ಟು ಬಾನಿ ಅನ್ನಿ. ನಾಲ್ಕು ರೊಟ್ಟಿ, ಅಟು ಉಪ್ಪಿನಕಾಯಿ, ಮತ್ತು ಯಾರೋ ಮಜ್ಜಿಗೆ ಕೊಟ್ಟಿದ್ರು ರೀ ಆ ಅಮ್ಮಾರ.
ನೋ ನೋಡ್ರಿ ಫ್ರೆಂಡ್ಸ.
ಒಂದು ಚೊಂಬಿಗೆ ಮಜ್ಜಿಗೆ ಕೊಟ್ನೆ ಆಕಿಗೆ. ಆಕೆ ಅಮ್ಮ ಉಪ್ಪು ತಂದೆ ನೀವು ಅಂತ, ಇವ ನಮ್ಮ ಮನ್ಯಾಗ ಉಪ್ಪು ಇಲ್ವ ಅನ್ನೆ. ಮತ್ತು ಅಲ್ಲಿ ಮತ್ತು ಈಕಿ ಮನ್ಯಾಗ ಇಲ್ಲಿ ಹಾಲ್ಬರ್ ಮನ್ಯಾಗ ಉಪ್ಪು ಇಸ್ಕೊಂಬಾನಿ.
ಹ್ಞೂ
ಒಂದು ಗಂಗಾಳ ಅಲ್ಲಿ ಒಂದು ಗಂಗಾಳ ಇಸ್ಕೊಂಬಾನಿ.
ಹ್ಞೂ
ಹ್ಞೂ ಏನ ಅಂದ್ರು ಇದು ಗಂಗಾಳ ಕೊಡಲಿಲ್ಲ ಆಕೆ ಲಸ್ಮು.
ಹ್ಞೂ
ಆ ಮಂಜು ಯಾ ಮದಾಳ ಏನವ್ವ ಎತ್ತಿ ಒಳ್ಳೆ ಗಂಟು ಬಿದ್ದಾಗ ಹೋಗಾಕೆ ಅಂದ. ಅದ ಬಟ್ಲಾಗ ಕುಡಿಸು, ಕುಡಿಸಿ ಹಸನ ಬಟ್ಲ ತೊಳ್ಕೊಂಡು ಹೋಗು ಅಂದ. ಮಾತಾಟ್ ಉಪ್ಪು ಕೊಟ್ಲು, ಒಂದು ಚರ್ಗಿ ಮಜ್ಜಿಗೆ ಕೊಟ್ನಿ.
ಹ್ಞೂ ಹ್ಞೂ
ಅಮ್ಮಾರು ಬಂದಾನಂತ ಒಂದು ಚರ್ಗಿ ಮಜ್ಜಿಗೆ ಕೊಟ್ಟಿದ್ರು ಅವ್ರು ಯಾರೋ ನಮ್ಮ ಮನ್ಯಾಗ.
ಹ್ಞೂ ನಿನಗೆ ಯಾರು ಹೇಳಿದ್ರ ಅಮ್ಮಾರು ಬಂದಾರ ಅಂತ ಹೇಳಿ?
ಏ ಒಂದು ಹುಡುಗ ಹೇಳ್ತ್ರಿ ಅದ ಯಾವ್ದೇನ.
ಅಯ್ಯ ಹ್ಞೂ
ಆಕೆ ಅಮ್ಮ ಯಾ ನಾಲ್ಕು ರೊಟ್ಟಿ ಎಲ್ಲ ತೊಗೊಂಡು ಹೋಗ್ಬಿಟ್ಲು. ನಾ ಇತ್ತ ನೀನ ಹೋಗುದು ಇನ್ನೂ ಇನ್ನೂ ದರ್ಬಾಗಲ ದಾಟಿಲ್ಲ, ಹಿಂಗಾಗಿ ಹೋಗಿಬಿಟ್ಲು ಆಕೆ.
ಹ್ಞೂ
ಇವ ಬೇಷಾತು ಯವ್ವ ತಂದೆ ಅಂದಳಾಕಿ.
ಹ್ಞೂ
ಇವ ನಮ್ಮ ಅಮ್ಮಾರು ಮಾಡಿ ಕೊಟ್ನಿವಾನೆ, ನಾನು ಅವ್ರ ಅಮ್ಮಾರು ಆಡ್ರಿ ಅವ್ರು ಸರಿಯಾಗಿದ್ನಿ, ಚಲೋ ಆತಿವ ತಂದಿದ್ದ ಬೇಷ್ ಆತಿವ ಅಂತಂದ. ಇವ ಚರ್ಗಿ ತಾಟು ಇದನ್ನ ಬಟ್ಲ ನಾಳೆ ಕೊಡ್ತೀನಿ ಅಂತ ಒಲೆವಾನೆ ನಮ್ಮ ಮನ್ಯಾಗ ಬೇವ್ತಾರವ ಕೊಡಾನೆ. ಮತ್ತು ಬಟ್ಲ ಕೊಟ್ಲು ತೊಳ್ಕೊಂಡು ಹಾನೆ. ಆಕಿ ನಾ ಇತ್ತಾಗ ತಾ ಇಲ್ಲಿ ಅಟ್ಕೊಂಡು ಮುಣ್ಕೊಂಡು ಹೋಗೇ ಬಿಟ್ಲು. ಮತ್ತೆ ಹಿಂಗೆ ಹಣಿಕೆ ಹಾಕಿ ನೋಡಿ ಅಲ್ಲಿ ಇಲ್ಲಿ ಗರ್ಭದ ಗುಡಿಯಾಗ ರೀ ಹೋಗೇ ಬಿಟ್ಟಾಳ್ರಿ ಆಕೆ.
ಹ್ಞೂ
ಯವ್ವ ಈಕೆ ಅಲೆವ್ವ ಸುಳ್ಳರ ರೊಟ್ಟಿ ಕೊಟ್ನಿವ ಯವ್ವ ಮುಟ್ಟುವರ್ಗೆ ನಮ್ಮ ನಮ್ಮವ್ವ ದೇವ್ರಿಗೆ ಮುಟ್ಟುವರ್ಗೆ ಮುಟ್ಲೆ ಮಂಗೆ ಹಂಗೆ ಅನ್ಬ್ಯಾಡಿವ ಎಲ್ಲಕ್ಕ ಅಂತಂದ.
ಇರೋ ಅಲ್ಲ ಕಳ ದೇವ್ರಿಗೆ ಕೊಟ್ಟಿ. ಹಾಂ ಹಾಂ
ಯಾವುದೋ ಒಂದು ಹುಡುಗಿ ಹೋತು.
ನೋಡ್ರಿ, ಒಬ್ರು ಶರಣಮ್ಮರು ಯಾರು ಬಂದಿರೋ ಗೊತ್ತಿಲ್ಲ, ನಾನೇ ಬಂದ ಒಬ್ಬ ಅಮ್ಮಾರು ಬಂದಾರ, ನಾನು ನಾನೇ ಬಂದಾಳ ಅಂತ ತಿಳ್ಕೊಂಡು, ನಮ್ಮ ಅಮ್ಮ ಬಂದಾಳ ಅಂತ ತಿಳ್ಕೊಂಡು ಬುತ್ತಿ ಮಾಡ್ಕೊಂಡ್ ಬಂದಾಳತ್ರಿ.
ಹ್ಞೂ ಅಮ್ಮಾರು
ಬ್ಯಾರೆದವ್ರು ಅಂತಾರ ನೋಡ್ರಿ ನನ್ನ ಮ್ಯಾಗ ಎಷ್ಟು ಪ್ರೇಮ ಅದಾಳ ಅಮ್ಮ.
ಒಂದು ಮತ್ತೆ ಒಂದು ಒಂದು ಜರ್ದಾಗಷ್ಟು ಉಪ್ಪಿನಕಾಯಿ ಕಟ್ಕೊಂಡು ಮತ್ತು ಚಟ್ನಿ ಇತ್ತು, ಅದು ಹಿಂಡಿ ಅರ್ದಿದ್ನಿ.
ಹ್ಞೂ ಹ್ಞೂ ಹ್ಞೂ
ಅಯ್ಯವ್ವ ಶೇಂಗಾದ ಹಿಂಡಿ ವಾ ಚಂದ ಬೆಳ್ಳುಳ್ಳಿ ಅದನ್ನು ಸುಲಿದು ಸಪ್ಪೆ ಸುಲಿದು ಹಿಂಡಿ ಹರ್ಕೊಂಡು ಹೋಗೋಣ ಯವ್ವ ಎಲ್ಲ ಕೊಡು ಕೊಟ್ಟು ಬಾ ಅಂದ.
ಹ್ಞೂ ಹ್ಞೂ
ಸುಳ್ಳು ಹೇಳ್ತೇನೆ ಅಂತ ನಾನು ಅಲ್ಲೊಂದು ಹುಡುಗ ಹೇಳ್ತೀವ ಹೋಗಿ ಕೊಟ್ಟು ಬರಲೆ. ಆ ರೊಟ್ಟಿ ಸುಡ್ತಿದ್ದು ಜಳಕಿಲ್ಲ ಏನಿಲ್ಲ, ಜಳಕ ಬಂದ್ ಮಾಡಕ್ಕಂತ ಹೋಗು ಬರಗನ ಉಪ್ಪರ್ ಹಚ್ಚಾರ್ದು ಹೋಲೆ ಬ್ಯಾಡ ಹೋಗಿ ಕೊಟ್ಟು ಬರು ಇವಾಗ ಬಂದು ಜಳಕ ಮಾಡಕತ್ತ ಅಂದ. ಜಳಕ ಮಾಡೇ ಅಲ್ಲ ಈ ಹಿಟ್ಟು ಐತಿ, ಈ ಈ ಕೈಯಾಗ ಒಂದು ಅರಿವಿ ಐತಿ, ಈ ಕೈಯಾಗ ಇಲ್ಲ.
ಹಂಗ ಬಂದಿನ
ಹಂಗೆ ದಳಂಗ್ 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 ಎತ್ತಿನ ಗತಿ ವಾನಿ. ಇಲ್ಲಿ ನೋಡ್ತೀನಿ ಅಮಾರ ಅಮಾರ ಯಾ ಅಮಾರ ಏ ಯವ್ವ ಯಾ ಅಮಾರನ್ ತಂದೆ ಯವ್ವ ಅಂದ. ಯವ್ವ ಇಲ್ಲಿ ಅಮ್ಮಕ್ಕೆ ಅಮಾರ್ ಬರ್ತಿದ್ರು ಅದಕ್ಕೆ ಕೇಳಿನಿ ಆಡ್ರಿ ಅನ್ನಿ. ನಾನಾ ಅಮ್ಮ ಯವ್ವ ಏನು ತಂದು ತೊಗೊಂಬಾ ಅಂದ.
ಹ್ಞೂ ಚಲೋ ಆತ.
ಕೊಟ್ನೆವ ಬೇ ಅಮಾರ.
ಯಾರಾದ್ರೂ ನಾ ಅವ್ರು ತಿಂದ್ರು ನಾ ತಿಂದಂಗ
ಹ್ಞೂ ಮತ್ತು ಮಜ್ಜಿಗೆ ಕುಡಿದ್ರು
ಏನಿಲ್ಲ, ನಾನೇ ತಿನ್ಬೇಕಂತೇನಿಲ್ಲ.
ಆಕಿ ಸ್ವರೂಪದಾಗ ನಾನು ಅದೀನಿ, ನನ್ನ ಸ್ವರೂಪದಾಗ ಆಕಿ ಅದಾಳ, ನನ್ನ ರೂಪ ಆಕ್ಯಾಳ.
ಮ ಹ್ಞೂ ಮಜ್ಗೆ ಕೊಟ್ನಿ.
ಹ್ಞೂ
ಯವ್ವ ನೀ ಎಷ್ಟು ಭಕ್ತಿ ಮಾಡ್ತೀಯವ್ವ, ಎಷ್ಟು ಧ್ಯಾನ ಮಾಡ್ತಿ ಯವ್ವ, ನನ್ಗೆ ಹಿಂಗೆ ಹೊಲನೂ ಬರುವಲ್ದು ಅಮ್ಮಾರ, ನಮ್ಮ ಅಮ್ಮಾರು ಬರ್ತೈತೆ ಅಂತ ನಾನು ಹಿಂಗಂದು ಅದನ್ನು ನೀ ಹಚ್ಕೋಬ್ಯಾಡ ಎಲ್ಲೋ ಅಮ್ಮ ಅಂತಂದಾಗ ನಾನು ಈ ಸಲ ಮುಂದೆ ಈ ಸಲ ಕೂಡಿಸ್ಬೇಕಂತೇನೆ ರೀ.
ಹ್ಞೂ ಹ್ಞೂ ಕುಡಸು.
ಸಿರ್ಸೋಲಪ್ಪನ ಅವ್ರನ್ನ
ಹ್ಞೂ ಕುಡಸು.
ಹೊಲನೂ ಐತ್ರಿ. ಮತ್ತು ಈ ಮುದ್ಕಪ್ಪ ಮಾವ ಇದು ಆಗ್ಯಾನ ಅಡ್ಡಾಡ್ದಲ್ಲ ರೀ.
ಹ್ಞೂ ಕಟ್ಟಾಗ್ಯಾನ. ಇಲ್ಲ ಅಲ್ಲ, ಒಂದು ಒಂದು ಹೆಜ್ಜೆ ಅಟ್ಟ ಹೊಕ್ಕಾನ, ಅದು ಬಡಗಿ ಹಿಡ್ಕೊಂಡು ಹಂಗೆ ಹೋಗಾಕ ಬರಂಗಿಲ್ಲ.
ನಾ ಹೋಗೇ ಇಲ್ಲ ಅಮ್ಮ. ಹ್ಞೂ ಹ್ಞೂ
ಹೋಗಿ ಬಂದನ, ಎರಡು ದಿನ ಹೋಗಿನಿ.
ನಾ ಹೋಗೇ ಇಲ್ಲ ಒಟ್ಟಾಗಿ ಅಂದ ಏ ಹೋಗೇ ಇಲ್ಲ.
ಪಾರ್ತಮ್ಮನಟ್ ನೋಡಿ ಬಂದೆ, ಆಕಿ ಭಾಳ ಇಷ್ಟ ಸಣ್ಣಗೆ ರಟ್ಟಿ
ಹ್ಞೂ ಆಕೆ ಅಮ್ಮ. ಹ್ಞೂ ಆಕೆ
ಎಷ್ಟು ಸಣ್ಣ ಬೇಸುರ್ತಿ ಮಾತಾಡಕತ್ತಾಳ.
ಹ್ಞೂ
ಅದು ಅವ್ರ ಮನ್ಯಾಗನ ಅದಾಳ, ನಾ ಪಡ್ಯಾಪನ ಮನೆಗೆ ಹೋಗ್ಕೊಂಡು ಕರ್ಕೊಂಡು ಹೋಗ್ಬಾ ನನ್ನ ಅಂತಾಳ.
ನೋಡು ನೋಡು
ಏನು ಮಾಡೋದ,
ತಗೋ ಹಿಂಗೆ ಆಕೈತೆ ನೋಡು.
ಮತ್ತು ನೂರರ ಮ್ಯಾಗ ವಯಸ್ಸಿಗೆ ಯಾವ ಪಾಪ.
ಹ್ಞೂ ಹ್ಞೂ ಮೊಮ್ಮಕ್ಳು ಗಿರ್ಮಕ್ಳು ಎಲ್ಲರೂ ಕಂಡು.
ಹ್ಞೂ ಮತ್ತೆ ಎಲ್ಲ ಕಂಡಾಳ.
ಹ್ಞೂ ಎಲ್ಲರೂ ಕಂಡಾರ.
ಹ್ಞೂ
ಮತ್ತು ಆಕಿ ಕಾರ್ಜಾಳಿ ಎಲ್ಲೊಂದು ಸೊಸೆ ಆಕಿ ಹೆಣ್ಣು ಹಡ್ದ ಗುಡ್ರ ಮಲ್ಲಾಪುರ.
ಹ್ಞೂ ಹ್ಞೂ ಚಲೋ ಐತಿ ಪಾಪ, ಏಜ್ ಆಗ್ಯಾವ. ಈ ಮುದುಕನು ಪಾಪ ಇದು ಕಟ್ಟಾಗೈತಿ. ಏನು ಮಾಡೋದು, ಅವನ ವಯಸ್ಸು ಬೇಕಾದಂಗೆ ಎಪ್ಪತ್ತಂತ ಈಗ ಏನು ಮಾಡೋದು ಆ ಟೈಮ
ಹ್ಞೂ ಇನ್ನೊಟ್ಟು ಗಿಗ್ಗು ಹ್ಞೂ ವಯಸ್ಸು. ಹ್ಞೂ ಅವಂಗೂ ಮಕ್ಳು ಒಂದೇ ರೀ ಹೆಣ್ಣು, ಇನ್ನೊಂದು ಆಗಂದು ಅಲ್ಲಿ ಅನ್ನಂದ್ರಿ.
ಇರ್ಲ.
ಯಾವ ಮಕ್ಳನ್ನ ತೊಗೊಂಡು ಏನು ಮಾಡಿದ್ರು ಏನೋ ಹಂಗೆ ಆಕತ್ರಿ.
ಹೌದು ಬಿಡು, ಅದಾವಲ್ಲ ಮತ್ತೆ ತಮ್ಮನ ಮಕ್ಳು ಮೂರು ಮಂದಿ ತಂದೊಂದು ನಾಲ್ಕು ಮಂದಿ ಅದಲ್ಲ ಮತ್ತೆ.
ಮತ್ತೇನಂತ ಹ್ಞೂ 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 ಈ ಏನು ಅನ್ನಿಸ್ತತ್ರಿ ಮಕ್ಳು ಮಕ್ಳು ಅಂತ. ಅಯ್ಯ ನೋಡಿ ಸೂಟ ಸೂಟ್ಗದು ಬರುತ್ತೆ ಹೆಂಗೆ ಹೊಕ್ಕಾವ ಅಂತ ಅನ್ನಿಸ್ತತ್ರಿ.
ಹಂಗ ಅನ್ವಲ್ರಕ್ಕ ಅವ್ರು ಇಲ್ಲನ ಎಲ್ಲ ಹಾಡು ಸತ್ತು ಸತ್ತಾವು, ನೀ ಹಡ್ದಿಲ್ಲ ಅಂತ ಹಡ್ದಿ, ಮತ್ತು ಅವು ಸತ್ರ ಏನು ಮಾಡಕ್ಕೆ ಬರ್ತೈತಿ?
ನಮ್ಮ ಐದು ಮಕ್ಕಳು ರೀ, ಐದು. ಹ್ಞೂ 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 ಮತ್ತು ನಾನು ಕು ನಾನು ಕೂತು ಮಾಡೀನಿ ರೀ.
ಅದು ಅವತ್ರ ಪುಣ್ಯ ಇಲ್ಲ. ಹ್ಞೂ ಇಲ್ಲ.
ಈ ಗಿಡ ಒಮ್ಮೆರ ಕಡ್ದಾರೇನು ರೀ ತಾಲಿ? ಇಲ್ಲ.
ಯಾವುದು ತೆಂಗಿನ ಗಿಡ ಏನು ಮಾಡ್ಯದ ಆಮೇಲೆ ಈಗೇನು ಇದು ಮಾಡ್ದಂಗಿಲ್ಲ ಯಾಕೆ?
ಇಂಥ ಗಿಡ ಹಸಿದು ರೀ. ಹ್ಞೂ ಕಸ್ಬರಿಗೆ ಬೇಕಾಗಿತ್ತು ರೀ ಅಮ್ಮಾರ.
ಅಲ್ಲಿ ಮುಂದಿನೂ ಕಡಿತಾರಲ್ಲ ಎಟ್ಕೊಂಡು,
ಹ್ಞೂ ಹ್ಞೂ ಏನೋ ಒಯ್ಬ್ಯಾಡ್ದು ಒಯ್ಬ್ಯಾಡ್ದು ಅಂದ್ರೆ
ಯಾರು ಎಲ್ಲಾರು ಒಯ್ತಾರಲ್ಲ, ನೀವು ಒಬ್ಬಾಕಿ ಒಯ್ದು ಬಿಟ್ರಿ ಏನಾತು?
ನಾವು ಓದೇ ಅಲ್ರಿ.
ರಗಡ್ ಮಂದಿ ಒಯ್ತಾರೆ. ಮೊನ್ನೆ ಅಲ್ಲಿ ಎಷ್ಟು ಒಂದು ಹತ್ತು ಹನ್ನೆರಡು ತೆಂಗಿನ ಗಿಡ ಕಡ್ದು ಬಿಟ್ಟಾರ, ಅಷ್ಟು ಬಾಡಿ ಗರ್ಸಲ್ ತೆಗೆದು ಬಿಟ್ಟಾರ.
ನೋಡು ಇದು.
ಅವ್ನು ತೆಗಿಬಾರ್ದು, ಮಹಾ ಪಾಪ ಬರ್ತ ತೆಂಗಿನ ಗಿಡ ಕಡದ್ರೆ.
ಹ್ಞೂ ಮತ್ತು ಒಣಗಿದ ಒಳಗೆ ಕಟ್ಗಿನೂ ಒಯ್ಬಾರ್ದು ಅಂದ್ರಿ.
ಬಾಡ್ಡಿ ಗಣಸಿನ ಕಡ್ದಾರ, ಅದಕ್ಕೇನು ಸಂಬಂಧ ಇಲ್ಲ.
ಅವು ಒಯ್ಬಾರ್ದಂತ್ರಿ.
ಇಲ್ಲ, ಆ ತೆಂಗಿನ ಗಿಡ ಕಡಿಬಾರ್ದು, ಪೂರಾ ಬಾಡ್ಡಿ ಗಣಸಿನ ಬಡ್ಡಿಯಿಂದ ಕಿತ್ತು ಬಿಟ್ಟಾರ ಅದನ್ನ.
ನಮ್ಮ ಹ್ಞೂ ನಮ್ಮ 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 ಮನೆ ತಕಲಿ
ಮಹಾದೋಷ ಬರ್ ಎಂತಾದ್ರ ಒಳ್ಳೆ ಮನೆ ಕಟ್ಟುವಾಗ ಸಹಿತ ಗಿಡ ಬಂದು ಅಂದ್ರೆ ಅವ್ನ ಗಿಡಗಳು ಬಿಟ್ಟು ಒಳಗೆ ಹಾಕೊಂಡ ಕಟ್ಟಡ ಮಾಡ್ಕೋತಾರ. ಅಂಥದ್ದು ಕೂತ್ ಇವ್ರು ಗಿಡ ತೆಂಗಿನ ಗಿಡ ಕಡ್ದಾರ.
ಅದಾತು ರೀ. ನಾ ಹ್ಞೂ ನಮ್ಮ ಊರನ್ನವ್ರಿಗೆ ಎದ್ದು ಹಾರದ ಮುದ್ಕಪ್ಪ ಮಾವನ್ಕಿಂತ ಈಗ ಇನ್ನೂ ವಯಸ್ಸಿದ್ರಿ ಗಾಯಿ ಕಿಂಡ್ಕಿ ಹಚ್ಚಾರ್ರಿ.
ಮಹಾ ನಮ್ಗೆ ಹೇಳಿದವ್ರಿಗೆ ಏನಲ್ಲ, ಕಡ್ದವ್ರಿಗೆ ಹೇಳಿದವ್ರಿಗೆ ದೋಷ ಬರ್ತೈತಿ ಅಷ್ಟ ಅವ್ರು ಅನುಭವಿಸ್ತಾರೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಕದ ಕಲ್ಲು ಕಲ್ಲು ತಂದಾರ್ರಿ, ಸಿಮೆಂಟ್ ತಂದಾರ್ರಿ, ಎರಡು ಕಿಂಡ್ಕಿ ಹಚ್ಚಾರ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಅದು ಸೊಸೆನೂ ಓಡಿ ಹೋಳ, ಹೋಗೇ ಬಿಟ್ಲು ಒಬ್ನ ಗೂಡಿ.
ಹ್ಞೂ ಹ್ಞೂ
ಹಚ್ಬಾರ್ದು, ಕಲ್ಲು ತೊಗೋಬಾರ್ದು. ಮೂತಿ ಅಲ್ಲಿ ಹಾಳಿ ಮಾಡ್ದಾಗ ರೀ ಅಮ್ಮಾರ.
ಹ್ಞೂ.
ಹಾಳಿ ಮಾಡಿದಾಗ ಒಟ್ಟು ಏನು ಹಿಡಿಬಾರ್ದು ರೀ.
ಹ್ಞೂ. ಹೌದು.
ಕ ಕಣಿಕೆ ಕಟ್ಗೆ ತೊಗೊಂಡಾರ.
ಹ್ಞೂ.
ತಿಂಡಿಗೆ ಮನ್ಕೊಂಡು ಬಂದು ರುದ್ದು ರೀ.
ಹ್ಞೂ.
ತೊಗೊಂಡು ಆಳ್ರಿ ಆಕಿ ಸೂಲಿಗೆ ಸಿದ್ದು ಅಂಬದಾಳ್ರಿ.
ಹ್ಞೂ.
ತೊಗೊಂಡು ಯಾಳ್ರಿ.
ಹೌದು.
ಹ್ಞೂ.